ರೈತ ಸಂಘಟನೆಗಳಿಂದ ಭಾರತ ಬಂದ್ ಕರೆ ಹಿನ್ನೆಲೆ ಮಹಲಿಂಗಪುರ ಸರ್ಕಲ್ನಲ್ಲಿ ರೈತರಿಂದ ಪ್ರತಿಭಟನೆ. ಹೆದ್ದಾರಿ ರಸ್ತೆಗಳನ್ನು ತಡೆದು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ ರೈತರು. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಲಿಂಗಪುರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ವತಿಯಿಂದ ಪ್ರತಿಭಟನೆ. ಹೆದ್ದಾರಿ ರಸ್ತೆ ತಡೆದರಿಂದ ವಾಹನಗಳು ನಿಂತಲ್ಲೇ ನಿಂತು ಸಾರ್ವಜನಿಕರಿಗೆ ತೀವ್ರ ತೊಂದರೆ ಉಂಟಾಗಿದ ಘಟನೆ ಕೂಡ ನಡೆಯಿತು. ಮಹಲಿಂಗಪುರದಿಂದ ಬಾಗಲಕೋಟೆ ಹೋಗುವ ಬಸ್ ಮತ್ತು ಗೋಕಾಕದಿಂದ ರಬಕವಿಗೆ ಬರುವ ಬಸ್ಗಳನ್ನು ತಡೆಹಿಡಿದು ಪ್ರತಿಭಟಿಸಿದರು. ಇದರಿಂದ ಬಸ್ನಲ್ಲಿ ಪ್ರಯಾಣಿಸುತ್ತಿರುವ ಪ್ರಯಾಣಿಕರಿಗೆ ತೀವ್ರ ತೊಂದರೆ ಉಂಟಾಯಿತು.
ಕುಟುಂಬಕ್ಕ ಒಂದು ನೂರ ಎಂಟು ಎಕರೆ ಒಳಗಡೆನ ಭೂಮಿ ಉಳ್ಳವನಾಗಿರ್ಬೇಕು, ಹೆಚ್ಚು ಭೂಮಿಯನ್ನ ಪಡೆದ ಅವ್ನ ಶಿಕ್ಷೆಯನ್ನು ವಿಧಿಸ್ಬೇಕಂತೇಳಿ ಕಾಯ್ದೆ ಇತ್ತು. ಸೆವೆಂಟಿ ನೈನ್ ಬಿ ಅಂತೇಳಿ ಇತ್ತು. ಆ ಬಿ ಒಳಗಡೆ ಯಾವ ಸುಳ್ಳು ದಾಖಲಾತಿಗಳನ್ನ ಕೊಟ್ರ, ಸುಳ್ಳು ದಾಖಲಾತಿ ಒಳಗೆ ಭೂಮಿಯನ್ನ ಪಡ್ಕೊಂಡ್ರೆ ಅವನಿಗೂ ಶಿಕ್ಷೆ ಕೊಡುವಂತ ಕಾಯ್ದೆಗಳಿತ್ತು. ಸೆವೆಂಟಿ ನೈನ್ ಬಿ ಇತ್ತು, ಸೆವೆಂಟಿ ನೈನ್ ಎ ಸಿ ಇತ್ತು. ಇಂಥ ಕಾಯ್ದೆಗಳನ್ನು ತಿದ್ದುಪಡಿ ಮಾಡಿ ಯಾವ ಎಲ್ಲಿ ಎಷ್ಟೇ ಭೂಮಿಯನ್ನ ಕೊಂಡುಕೊಳ್ಳಿ ಅಂತೇಳಿ ಮೋದಿ ಇವತ್ತು ಅವಕಾಶ ಮಾಡಿಕೊಟ್ಟಾನ. ಆ ಅವಕಾಶದ ಒಳಗಡೆ ರೈತನ ಕೈಯಾಗ ಭೂಮಿ ಒಳಗೆ ಸಾಧ್ಯ ಐತೆ ಅಂತೇಳಿ ನಾವು ಆಲೋಚನೆ ಮಾಡಬೇಕಾಗಿತ್ತು. ಯಾಕೆ ಆಲೋಚನೆ ಮಾಡ್ಬೇಕಂದ್ರ ಒಂದು.
ಮಲ್ಲಿಕಾರ್ಜುನ ತುಂಗಳ, MR news, Bagalkot. ಇದಿಷ್ಟು ಈ ಕ್ಷಣದ ವಿಶೇಷ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಎಂಆರ್ ನ್ಯೂಸ್. ನಾವು ನಡೆದಿದ್ದೇ ನುಡಿಯುವವರು.